ಇವತ್ತಿನ ಕಾರ್ಯಕ್ರಮದ ಉದ್ದೇಶ ನಿಮ್ಮೆಲ್ಲರೂ ಕೂಡ ಗೊತ್ತಿರತಕ್ಕಂಥದ್ದು. ಕಳೆದ 5 ದಿನಗಳ ಹಿಂದೆ ಕರ್ನಾಟಕದ 6 ಕೋಟಿ ಜನರ ಪ್ರತಿನಿಧಿಸ್ತಕ್ಕಂಥ ವಿಧಾನಸಭೆಯ ಸದನದಲ್ಲಿ
ಅಡ್ಡಡ್ಡ ಮಾಡಿ.
ಒಬ್ಬ 4 ಬಾರಿ ಶಾಸಕರಾಗಿ, 1 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, 2 ಬಾರಿ ಮಂತ್ರಿಯಾಗಿ ಒಂದು ಸದನದಲ್ಲಿ ಮಾತನಾಡಬೇಕಾದ್ರೆ
ಬಿಡೋಣ ಏನು ಬರಬೇಡಿ ಬಿಡೋಣ.
ತನ್ನ ಜವಾಬ್ದಾರಿಯನ್ನು ಮರೆತು,
ಏನು ಬೇಡ ಬಿಡೋಣ, ಮನೆಗೆ ಹೋಗೋಣ.
ತನ್ನ ಸ್ಥಾನವನ್ನು ಮರೆತು ಇನ್ನೂ ಕೂಡ ಒಂದು ಜಾತಿಯ ಮನಸ್ಸನ್ನ ಇಟ್ಟುಕೊಂಡು 21ನೇ ಶತಮಾನದಲ್ಲೂ ಕೂಡ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರನ್ನ
ಸರ್ಕಲಲ್ಲೇ ಇಲ್ಲಿ ಭಾಷಣ ಮಾಡ್ತಾರೋದು ಕೇಳಿಸ್ತಾ ಇಲ್ವಾ? ನಿಮ್ಮ ಗಾಡಿನೇ ಕಾಣ್ತಾ ಇಲ್ವಾ? ಇಲ್ಲಿ
ಸುಮಾರು ಇಡೀ ದೇಶವನ್ನು ವೀಕ್ಷಣೆ ಮಾಡ್ತಕ್ಕಂಥ ಮಾಧ್ಯಮಗಳ ಮೂಲಕ ಮತ್ತು ಸದನದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ವಿಸ್ತಾರವಾಗಿದೆ ಮತ್ತು ಪ್ರಚಾರವೂ ಕೂಡ ಆಗಿದೆ.
ಫೋನ್.
ಯಾವ ಸಹಕಾರಿ ಕ್ಷೇತ್ರದಲ್ಲಿ ಯಾವ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ, ಕೋಆಪರೇಟಿವ್ ಸೆಕ್ಟರ್, ಇದರಿಂದ ಯಾರಿಗೆ ಇದು ಅನುಕೂಲ ಅಂತಕ್ಕಂಥದ್ದನ್ನ ಇನ್ನೂ ಕೂಡ ಅವರು ಅರ್ಥ ಮಾಡ್ಕೊಂಡಿಲ್ಲ. ಸಹಕಾರಿ ಕ್ಷೇತ್ರ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಅದು ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಸಹಕಾರಿ ಕ್ಷೇತ್ರ ಪ್ರತಿಯೊಬ್ಬ ಬಡವರಿಗೂ ಕೂಡ ಅಲ್ಲಿ ಒಂದು ಸ್ಥಾನಮಾನವನ್ನು ಸಿಗಬೇಕು ಅಂತಕ್ಕಂಥದ್ದು ಆ ಸಹಕಾರಿ ಕ್ಷೇತ್ರದ ಕೋಆಪರೇಟಿವ್ ಆಕ್ಟೇ ಹೇಳ್ತದೆ ಅದನ್ನು. ಆದರೆ 40-45 ವರ್ಷಗಳ ಕಾಲ ನಿರಂತರವಾಗಿ ಜಿ.ಟಿ. ದೇವೇಗೌಡರು ಅದರ ಎಲ್ಲ ಸವಲತ್ತುಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಚಾರವನ್ನು ತಾನೇ ಮನದಟ್ಟು ಮಾಡ್ಕೊಂಡು ಈ ರಾಜ್ಯದಲ್ಲಿ ಮತ್ತೊಬ್ಬರಿಗೆ ಈ ಸಹಕಾರಿ ಕ್ಷೇತ್ರದ ಅರಿವು ಇರಬಾರ್ದು ಅಂತಕ್ಕಂಥದ್ದೇ ಅವರ ಉದ್ದೇಶ. ಅವರನ್ನ ನಾವು ಪ್ರಶ್ನೆಗಳು ಮಾಡಬೇಕು. ನೀವು ಯಾವ ವಿಶ್ವವಿದ್ಯಾಲಯದಲ್ಲಿ ಮ್ಯಾಥಮೆಟಿಕ್ಸ್ನ ಪ್ರೊಫೆಸರ್ ಆಗಿದ್ರಿ, ಮತ್ತು ನೀವು ಯಾವ ಆರ್ಥಿಕ ತಜ್ಞರಾಗಿದ್ರಿ, ನಿಮಗೆ ಆರ್ಥಿಕ ಸ್ಟ್ರಾಟಜಿಯನ್ನು ಹೇಳ್ಕೊಟ್ಟಂಥವ್ರು ಯಾರು, ಮತ್ತು ನಿಮಗೆ ಈ ಸಹಕಾರದ ಆಕ್ಟನ್ನು ನಿಮ್ಮ ಪರಿಮಿತಿಯಲ್ಲೇ ಇಟ್ಕೊಂಡು ಇನ್ನೊಬ್ಬರಿಗೆ ಅದನ್ನು ಪಸರಿಸದೆ ಮಾಡ್ತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಇದು ವಿಸ್ತಾರವಾಗಬೇಕು, ಪಸರಿಸ್ಬೇಕು ಎಲ್ರಿಗೂ ಕೂಡ. ನೀವು ಅದನ್ನೇ ಇವತ್ತು ಮರ್ತಿದ್ದೀರಾ. ನೀವು ಸದನದಲ್ಲಿ ಏನಂತ ಮಾತಾಡ್ತೀರಾ? ನೀವು ಒಂದು ಸರ್ಕಾರ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಪ್ರತಿಯೊಬ್ಬರೂ ಕೂಡ ಅದು ಒಳಗೊಂಡಂಥ ಸಹಕಾರಿ ಕ್ಷೇತ್ರ ಆಗಬೇಕು ಅನ್ನೋದಕ್ಕೋಸ್ಕರ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಆದರೆ ಸದನದಲ್ಲಿ ನೀವು ಏನಂತ ಮಾತನಾಡಬೇಕು? ಒಂದು ಎಲ್ರಿಗೂ ಕೂಡ ಒಂದು ಸಮಾನತೆಯ ಒಂದು ಸಹಕಾರವನ್ನು ಕೊಡಲಿಕ್ಕೆ ಈ ಸಹಕಾರ ಸಂಸ್ಥೆ ಇರ್ತಕ್ಕಂಥದ್ದನ್ನು ಹೇಳೋದು ಬದಲಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಈ ಸಹಕಾರಿ ಕ್ಷೇತ್ರಕ್ಕೆ ಮತ್ತು ಈ ಸಹಕಾರಿ ವಲಯಕ್ಕೆ ನೀವು ಬಂದಂಥ ಸಂದರ್ಭದಲ್ಲಿ ಅದು ಹಾಳಾಗ್ತದೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತೀರಿ ಅಂತ ಹೇಳಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಕೊಳಕು ಮನಸ್ಸು ಮತ್ತು ನಿಮ್ಮಲ್ಲಿರ್ತಕ್ಕಂಥ ಸ್ವಾರ್ಥತನ, ನಿಮ್ಮಲ್ಲಿರ್ತಕ್ಕಂಥ ಜಾತಿಯ ಮನಸ್ಸು ನಮ್ಮೆಲ್ಲರೂ ಕೂಡ ಇವತ್ತು ನಿಮ್ಮ ವಿರುದ್ಧ ಇವತ್ತು ನಾವು ಘೋಷಣೆಯನ್ನು ಕೂಗ್ತಕ್ಕಂಥದ್ದು, ನಿಮ್ಮನ್ನ ನಾವು ಆ ಸದನದಿಂದ ಹೊರಗಿಡಬೇಕು ಅಂತಕ್ಕಂಥದ್ದು ಉದ್ದೇಶ ನಮ್ಮದು. ಮೊದಲನೇದಾಗಿ ನಿಮ್ಮನ್ನ ವಿಧಾನಸಭೆಯ ಸ್ಥಾನದಿಂದ ನಿಮ್ಮನ್ನ, ನಿಮ್ಮ ಮತ್ತು ನಿಮ್ಮ ಮಗನ್ನ, ನಿಮ್ಮ ಮಗ ಹುಣಸೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾನೆ, ನೀವು ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ. ಮತ್ತು ಚಾಮುಂಡೇಶ್ವರಿ ಕ್ಷೇತ್ರ ಮತ್ತು ಹುಣಸೂರು ತಾಲೂಕಿನ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ 4 ಬಾರಿ, ಒಂದ್ಸಾರಿ ಹುಣಸೂರು ಮತ್ತು 3 ಸಾರಿ ನಿಮ್ಮನ್ನ ಚಾಮುಂಡೇಶ್ವರಿ ಕ್ಷೇತ್ರ ನೀವು ಗೆಲ್ಲಬೇಕಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಓಟು 1 ಲಕ್ಷಕ್ಕಿಂತನೂ ಕೂಡ ಅಧಿಕವಾಗಿರ್ತಕ್ಕಂಥದ್ದು, 1 ಲಕ್ಷಕ್ಕಿಂತನೂ ಕೂಡ ಅಧಿಕವಾಗಿರ್ತಕ್ಕಂಥ ಮತವನ್ನು ಪಡೆದು ಆ ಸಮಾಜಕ್ಕೆ ನೀವು ನ್ಯಾಯವನ್ನು ಕೊಡಬೇಕಾಗಿತ್ತು. ಆ ನ್ಯಾಯವನ್ನು ಬಿಟ್ಟು ಅನ್ಯಾಯವನ್ನ ಘೋಷಣೆ ಮಾಡೋದ್ರ ಮೂಲಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಈ ಸಹಕಾರಿ ಕ್ಷೇತ್ರದಲ್ಲಿ ಏನಾದ್ರು ಕೂಡ ಅವಕಾಶವನ್ನು ಕೊಟ್ಟರೆ ಇಡೀ ಸಹಕಾರಿ ಕ್ಷೇತ್ರ ನಾಶವಾಗ್ತದೆ ಅಂತಕ್ಕಂಥದ್ದನ್ನ ಬಹಳ ಆಕ್ರೋಶಭರಿತವಾಗಿ ಲಕ್ಷಾಂತರ ಜನರು ಮಾಧ್ಯಮದ ಮೂಲಕ, ಟಿವಿ ಮೂಲಕ ನೋಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಮೇಲೆ ನಾವು ನನಗೆ ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ವಿರುದ್ಧವಾಗಿ ಒಂದು ಕೋರ್ಟ್ನಲ್ಲಿ ಒಂದು ಕೇಸನ್ನ ದಾಖಲೆ ಮಾಡಬೇಕು ಅಂತಕ್ಕಂಥದ್ದು ಮೊದಲನೇದು. ಎರಡನೇದಾಗಿ ನಿಮ್ಮನ್ನ ರಾಜೀನಾಮೆ ಕೊಡಿಸ್ಬೇಕು ಅಂತಕ್ಕಂಥದ್ದು. ಒಂದು ವೇಳೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಮಗ ಹರೀಶ, ನೀವು ಜೆ ಟಿ ದೇವೇಗೌಡ್ರೆ ಹುಣಸೂರಲ್ಲಿ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯಾವ ರೀತಿ ನೀವು ಗೆಲ್ತಿದ್ದೀರಿ ಅಂತಕ್ಕಂಥದ್ದನ್ನ ನಾವು ಇವತ್ತು ನಿಂತಿದ್ದೀವಲ್ಲ, ನಾವು ನಿಮಗೆ ಚಾಲೆಂಜ್ ಮಾಡ್ತಾ ಇದ್ದೀವಿ. ನಿಮಗೆ ಮೊನ್ನೆ ಪತ್ರಿಕಾಗೋಷ್ಠಿನೂ ಕೂಡ ಮಾಡಿದ್ದೀನಿ. ನಿಮಗೆ ಬಡ್ಡಿ ರಹಿತವಾದಂಥ ಹಣವನ್ನ, ನಿಮಗೆ ಅದರ ರುಚಿ ಗೊತ್ತಿದೆ. ಬಡ್ಡಿ ರಹಿತವಾದ ಹಣವನ್ನು ತೆಗೆದುಕೊಂಡು ಇವತ್ತು ನೀವೆಲ್ಲರೂ ಕೂಡ ಉತ್ತಮವಾದಂಥ ಬದುಕನ್ನ ಕಟ್ತಾ ಇದ್ದೀರಿ. ಅದೇ ರೀತಿ ಇವ್ರು ಏನಾದ್ರು ಕೂಡ ಒಳಗಡೆ ಬಂದ್ರೆ ಬಡ್ಡಿ ರಹಿತವಾದಂಥ ಹಣ ಸಾಲವನ್ನ ಕೊಟ್ರೆ ಇವರು ಕೂಡ ಅಭಿವೃದ್ಧಿ ಆಗ್ತಾರೆ. ಇವರನ್ನ ಯಾಕೆ ನಾವು ಮೇಲ್ ತರಬೇಕು ಅಂತಕ್ಕಂಥ ಕೊಳಕು ಮನಸ್ಸನ್ನ ಇಟ್ಕೊಂಡು ಇವತ್ತು ನೀವು ಮಾತಾಡಿದ್ದೀರಾ. ನೀವು ಇವತ್ತು ನಾವೆಲ್ಲರೂ ಕೂಡ ಜಾಗೃತರಾಗಿದ್ದೀವಿ ಮತ್ತು ನಮ್ಮ ಜನನು ಕೂಡ ಇವತ್ತು ವಿದ್ಯಾವಂತರಾಗಿದ್ದಾರೆ, ನಮ್ಮ ಜನನು ಕೂಡ ಬುದ್ಧಿವಂತರಾಗಿದ್ದಾರೆ, ಆರ್ಥಿಕ ತಜ್ಞರಿದ್ದಾರೆ. ನಿಮ್ಗೆ ನಿಮ್ಮ ಮಗನ್ ಯಾವ ಸಬ್ಜೆಕ್ಟ್ ಅಂತ ನನಗೆ ಗೊತ್ತಿದೆ, ನಿಮ್ಮ ಶಿಕ್ಷಣ ಯಾವ ಯಾವ ನಿಮ್ಮ ಶಿಕ್ಷಣ ಏನು ಅಂತ ನಮಗ್ ಗೊತ್ತಿದೆ. ನೀವು ನಿಮ್ಮ ತನವನ್ನ ಮೀರಿ ಅವ್ರೇನಾದ್ರೂ ಕೂಡ ಬಂದ್ರೆ ಇಡೀ ಸಹಕಾರಿ ಸಂಸ್ಥೆ ಸರ್ವನಾಶ ಆಗ್ತದೆ. ಅದನ್ನ ಮುಚ್ಚಿಬಿಡಿ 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 ಅಂತಕ್ಕಂಥದನ್ನ ನೀವು ವ್ಯಕ್ತಪಡಿಸಿದಿರಲ್ಲ, ನಿಮ್ಮನ್ನ ಇಲ್ಲಿ ತನಕ ಆ ವಿಧಾನಸಭೆಯಲ್ಲಿ ಬಿಟ್ಟಿರ್ತಕ್ಕಂಥದ್ದೇ ತಪ್ಪು. ಇದನ್ನ ನಾವೆಲ್ಲರೂ ಕೂಡ ಬಿಡ್ರಿ ರೀ, ಯಾರಿಗೂ ಡಿಸ್ಟರ್ಬ್ ಮಾಡಬೇಡಿ, ಪೊಲೀಸ್ನವ್ರೆ ಬಿಟ್ಬಿಡಿ, ಯಾರು ಡಿಸ್ಟರ್ಬ್ ಮಾಡಬೇಡಿ. ನಾವು ನಿನ್ನ ತಾಲೂಕಿನಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ನಿನ್ನ ವಿರುದ್ಧ ಚಳವಳಿ ಶುರು ಆಗ್ತದೆ ನಾಳೆಯಿಂದ. ಇವತ್ತೇನಿವತ್ತು ಅಶೋಕಪುರಂನ ಹೆಬ್ಬಾಗ್ಲಲ್ಲಿ ಶುರುವಾಗ್ತದೆ, ಇದು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ. ಇವತ್ತು ಕೇಳಿದ್ರು ಪೊಲೀಸರು ಬಂದ ತಕ್ಷಣ ಎಲ್ಲಿ ಕಡಿಮೆ ಜನ ಇದ್ರಿ ಅಂತ, ನಾವು ಕಡಿಮೆ ಇರಲ್ಲ. ನಮ್ಮ ಕೂಗು ಒಂದ್ಸಾರಿ ಕೂಗಿದ್ರೆ ಇಡೀ ರಾಜ್ಯದಲ್ಲಿ 1 ಕೋಟಿ ಜನ ಎದ್ದು ನಿಂತ್ಕೊತೀವಿ ನಿಮ್ಮ ವಿರುದ್ಧ. 1 ಕೋಟಿ ಜನ ಎದ್ದು ನಿಂತ್ಕೊತೀವಿ ನಾವು. ಇದು ಜಸ್ಟ್ ಶಾಂಪಲ್ ಅಷ್ಟೇನೆ. ನಾವು ನಮ್ಮ ಎಲ್ಲ ಮುಖಂಡರು ಕೂಡ ಇವತ್ತು ಬಂದಿರತಕ್ಕಂಥದ್ದು ಇಲ್ಲಿ. ಇನ್ನರ್ಧ ನಿಂತ್ಕೊಂಡ್ರೆ ಇವತ್ತು ಸರ್ಕಾರ ಬಂದಾಗ್ತದೆ. ಆ ಒಂದು ನೈತಿಕ ಶಕ್ತಿ ಇರ್ತಕ್ಕಂಥ ಸಮುದಾಯಗಳನ್ನ ನೀವು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಅಥವಾ ನಮ್ಮನ್ನ ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕ್ಷೇತ್ರಕ್ಕೆ ಬಂದರೂ ಕೂಡ ನಿಮಗಿಂತ ನಮ್ಮ ಸಮಾಜಗಳು ಪ್ರಬುದ್ಧರಾಗಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು ದೇವೇಗೌಡ್ರೆ. ನಿಮ್ಮ ಯೋಗ್ಯತೆಗೆ ಒಂದು ಕ್ಷಮೆಯಾಚನೆಯನ್ನು ಕೂಡ ನೀವು ಕೇಳಕ್ ಹೋಗಿಲ್ಲ. ನೀವು ನಾನು ಮಾತನಾಡಿದ್ರೆ ತಪ್ಪಾಗಿದೆ, ನನಗೆ ಕ್ಷಮೆ ಕೊಡಿ ಅಂತಕ್ಕಂಥದ್ದು ನೀವು ವಿಧಾನಸಭೆ ಒಳಗೆ ಆಗ್ಲಿ ಹೊರಗೆ ಆಗ್ಲಿ ನೀವು ಮಾತಾಡಲಿಲ್ಲ. ಅವತ್ತು ವಿಧಾನಸಭೆ ಒಳಗಡೆ ನೀವು ಸದನದಲ್ಲಿ ನೀವು ಬಚಾವಾಗಿದ್ದೀರಿ. ಅವತ್ತು ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವತ್ತು ಸದನದಲ್ಲಿ ನಿಮ್ಮನ್ನು ಯಾರು ಕೂಡ ಪ್ರಶ್ನೆ ಮಾಡ್ಲಿಕ್ಕೆ ಒಳಗಡೆ ಯಾರು ಇರಲಿಲ್ಲ. ಒಬ್ಬ ವ್ಯಕ್ತಿ ಮಾತ್ರ ತಂಗಡಿಗೆ ಅಂತಕ್ಕಂಥವ್ರು ಮಾತ್ರ ಇದ್ದು ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ. ಮತ್ತೆ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ರವರು ನಿಮಗೆ ಕಾನೂನಿನ ಅಂಕಿಅಂಶವನ್ನ ಕೊಟ್ಟು ನಿಮಗೆ ಉತ್ತರವನ್ನ ಕೊಟ್ಟಿದ್ದಾರೆ, ನಿಮಗೆ ಉತ್ತರವನ್ನ ಕೊಟ್ಟಿದ್ದಾರೆ.
ಇಷ್ಟಾಗ್ಯೂ ಕೂಡ ನಿಮ್ಮ ದುರಹಂಕಾರ ನನ್ಗೇನು ಅನ್ನತಕ್ಕಂಥದ್ದು ಗೊತ್ತು. ಮತ್ತು ನಿಜವಾಗಿ ನೀವು ಜನರ ಸೇವೆಯನ್ನು ಮಾಡಿ ಮತವನ್ನು ಹಾಕ್ಸ್ಕೊಂಡಿರ್ತಕ್ಕಂಥವ್ರಲ್ಲ. ನೀವು ಕರ್ನಾಟಕ ಹೌಸಿಂಗ್ ಬೋರ್ಡಲ್ಲಿ ನೀವು ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ನೀವೇನೇನು ಅನ್ಯಾಯಗಳನ್ನ ಮಾಡಿದಿರಿ, ದಲಿತರ ಭೂಮಿಯನ್ನ ಕಸ್ಕೊಂಡಿದ್ದೀರಿ, ರೈತರ ಭೂಮಿಯನ್ನ ಕಸ್ಕೊಂಡಿದ್ದೀರಿ, ಶೋಷಿತರ ಭೂಮಿಯನ್ನ ಕಸ್ಕೊಂಡಿದ್ದೀರಿ. 1 ರೂಪಾಯಿಗೆ ಪರ್ಚೇಸ್ ಮಾಡಿ GPA ಮೂಲಕ ಸಾವಿರಾರು ರೂಪಾಯಿಗೆ ನೀವು ಮಾರಾಟ ಮಾಡಿರ್ತಕ್ಕಂಥ ನಿಮ್ಗೆ ಗೊತ್ತಿಲ್ವಾ? ನೀವು ಹಣ ಕೊಟ್ಟು ಗೆದ್ದಿದ್ದೀರ ಹೊರತು ನೀವು ಸ್ವಾಭಿಮಾನದಿಂದ ನಿಮ್ಮ ಸೇವೆ ಮೂಲಕ ನಿಮ್ಮನ್ನ ವಿಧಾನಸಭೆಗೆ ಆಯ್ಕೆ ಮಾಡಿಲ್ಲ 4 ಬಾರಿನೂ ಕೂಡ. ನಿಮ್ಮ ಮಗಂದು ಪರಿಸ್ಥಿತಿ ಅದೇ ಆಗಿದೆ. ನಿಮ್ಮ ಮಗನ್ನ ನಿನ್ನನ್ನ ಸಂಪೂರ್ಣವಾಗಿ ನಾವು ಗೃಹ ಮಂಡಳಿ, ಈ ಸಹಕಾರ ಗೃಹ ಮಂಡಳಿ ಅಂತಕ್ಕಂಥದ್ದು ಇವತ್ತು ಲೂಟಿ ಆಗ್ತದೆ. ಇವತ್ತು ಸಹಕಾರ ಗೃಹ ಮಂಡಳಿ ಅವರ ಮಗನಿಂದ ಹೋದ್ಮೇಲೆ ಲೂಟಿ ಆಗ್ತದೆ. ಒಂದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಇದೇ ರೋಡಲ್ಲಿ ನಮ್ಮ ಬೌದ್ಧ ಒಂದು ಬುದ್ಧರದ ಒಂದು ಸೊಸೈಟಿ ಇದೆ, ಬುದ್ಧರದ ಒಂದು ಸೊಸೈಟಿ ಇದೆ. ಸೊಸೈಟಿ ಹೆಸರು ಏನಂತದು? ಬೋಧಿಸತ್ವ ಸೊಸೈಟಿಯಲ್ಲಿ ನಿಮ್ಮೆಲ್ರಿಗೂ ಅರ್ಥ ಆಗ್ಲಿ ಅಂತ ಅಲ್ಲಿ ವಾರ್ಷಿಕೋತ್ಸವಕ್ಕೆ ನಾನು ಅತಿಥಿ, ಅವರು ಕೂಡ ಅತಿಥಿಯಾಗಿ ಬಂದಿದ್ರು. ನೀವು ಸಹಕಾರಿ ಕ್ಷೇತ್ರದಲ್ಲಿ ಯಾಕೆ ಮೀಸಲಾತಿ ಕೊಡೋಕಿಲ್ಲ ಅಂತ ನಾನು ಪ್ರಶ್ನೆ ಮಾಡಿದೆ ಅವತ್ತೇ, ನಾನು 5 ವರ್ಷದಿಂದ ಇದನ್ನು ನೆಟ್ಕೊಳ್ಳಿ. ಆಗ ಅವ್ರು ಏನ್ ಹೇಳಿದ್ರು ಹರೀಶ್ ಗೌಡ ಅಂತ ಹೇಳಿದ್ರೆ, ಅಣ್ಣ ಇಲ್ಲಿಗೆ ಸಹಕಾರಿ ಕ್ಷೇತ್ರಕ್ಕೆ ಮೀಸಲಾತಿ ಇಲ್ಲ, ಯಾರ ಅಪ್ಪನ ಆಸ್ತಿ ಅಂತ ಕೇಳಿದೆ ನಾನು, ಯಾರ ಅಪ್ಪನ ಮನೆ ಆಸ್ತಿ ಅಂತ ಕೇಳಿದೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ಈ ಸಹಕಾರಿ ಕ್ಷೇತ್ರ ಅಂತಕ್ಕಂಥದ್ದು ಪ್ರತಿಯೊಬ್ಬ ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ, ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಇಡೀ ದೇಶಕ್ಕೆ ಇರ್ಬೋದು, ಇಡೀ ರಾಜ್ಯಕ್ಕೆ ಇರ್ಬೋದು, ಪ್ರತಿ ಎಲ್ಲರಿಗೂ ಕೂಡ ಅದು ತಲುಪಿಸುವಂಥದ್ದಾಗಬೇಕು ಹೊರತು ಇದು ಏಕ ವ್ಯಕ್ತಿಯ ಸೊತ್ತು ಅಲ್ಲ, ಏಕ ಜಾತಿಯ ಸೊತ್ತು ಅಲ್ಲ, ಏಕ ಧರ್ಮದ ಸೊತ್ತು ಅಲ್ಲ. ಇದನ್ನ ಇವತ್ತು ಧಿಕ್ಕರಿಸಿ ಇವತ್ತು ಈಗಾಗಲೇ ನಾವು 200 ಜನ ಸೇರಿದೀವಿ, ಇನ್ ಸ್ವಲ್ಪ ಹೊತ್ತು ಇನ್ನೊಂದು 1000 ಜನ ಆಗ್ತೀವಿ. ನಮ್ಮ ಶಕ್ತಿ ಏನದ ನೀನ್ ತೋರಿಸ್ತೀವಿ ನಿನ್ಗೆ. ನಾಳೆಯಿಂದ ನಿನ್ನ ಕ್ಷೇತ್ರದಲ್ಲಿ ಪ್ರಾರಂಭ ಆಗ್ತದೆ. ನಾಳೆ 10:30ಗೆ ಒಂದು ಏರಿಯಾದಲ್ಲಿ ಶುರು ಆಗ್ತದೆ, ಅದನ್ನ ಶುರು ಆಗ್ತದೆ ನಾಳೆ.